ನಮಸ್ಕಾರ ರೀ ಎಲ್ಲರಿಗೆ, Vaishu's Kitchenಗೆ ಎಲ್ಲರಿಗೆ ಸ್ವಾಗತ. ಬರ್ರಿ, ಇವತ್ತು ನಾನು ಒಲೆ ಹಚ್ಚಲ್ದಾರ ಯಾವುದೋ ಮಸಾಲೆ ಯೂಸ್ ಮಾಡಲ್ದಾರ ಭಾಳ ಕ್ವಿಕ್ಕಾಗಿ Kobri chutney ಹೆಂಗೆ ಮಾಡೋದಂತ ಇವತ್ತಿನ ವಿಡಿಯೋದಾಗ ಶೇರ್ ಮಾಡಕತ್ತೀನಿ. ಮೊದಲೇದಾಗಿ ಈ ಥರ ನಾನು ಕಟ್ ಮಾಡಿಕೊಂಡು ಸ್ವಲ್ಪ ಒಣ ಕೊಬ್ಬರಿನ ತೊಗೊಂಡೇನಿ ನೋಡಿರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೋರಿ, ಅವನ್ನ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಒಂದು ಗಡ್ಡಿ ನಾನಿಲ್ಲಿ ಸಿಪ್ಪಿ ಬಿಡಿಸಿರುವಂಥ ಬೆಳ್ಳುಳ್ಳಿನ ಹಾಕೋತೀನಿ ನೋಡಿರಿ. ಆಮ್ಯಾಗ ಸ್ವಲ್ಪ ಇದಕ್ಕೆ ಕರಿಬೇವು ಹಾಕೋರಿ. ಕರಿಬೇವು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕೋರಿ. ಆಮ್ಯಾಗ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಹಾಕಕತ್ತೀನಿ ನೋಡಿರಿ. ಇದನ್ನು ಹಸಿ ಕೊಬ್ಬರಿಲೇನೂ ಮಾಡ್ಕೋಬೋದು. ಈಗ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕೋತೀನಿ ನೋಡಿರಿ, ಅಚ್ಚ ಖಾರದ ಪುಡಿ. ಈಗ ಇದನ್ನು ಕ್ಲೋಸ್ ಮಾಡಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ಈ ಥರ ತರಿ ತರಿಯಾಗಿ ನೀವು ಗ್ರೈಂಡ್ ಮಾಡ್ಕೊಂಡು ತೊಗೊಂಬಂದ್ರೆ ಚಟ್ನಿ ಪುಡಿ ಅನ್ನೋದು ನಮ್ಗೆ ರೆಡಿ ಆಗ್ತೈತೆ ನೋಡಿರಿ. ಎಷ್ಟು ಈಸಿಯಾಗಿ ಮಾಡ್ಕೋಬೋದಲ್ಲ. ನೀವೆಲ್ಲರ ಪ್ರವಾಸಕ್ಕದು ಹೋಗೋ ಮುಂದೆ ಈ ಚಟ್ನಿ ತೊಗೊಂಡು ಹೋಗ್ಬೋದು. ಒಂದು ವಾರಗಂಟ್ಲೆ ಇಟ್ಟರು ಇದು ಕೆಡೋದಿಲ್ಲ ಚಟ್ನಿ, ಅಷ್ಟು ಟೇಸ್ಟಿಯಾಗಿಯೂ ಬರ್ತೈತಿ. ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಕಾಮೆಂಟ್ದಾಗ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.